ಇದು Chap cutter machine ಇದೆ ಸರ್ ನಮ್ದು. ಆಕ್ಚುಲಿ ನಮ್ದು ಇಂಪಾರ್ಟೆಂಟ್ ಮಷಿನ್ ಇದೆ ಸರ್ ಇದು. ನಿಮ್ಮ ಮನೇಲಿ 5ರಿಂದ 10 ದನ ಇದ್ರೆ ಈ ಮಷಿನ್ ಯೂಸ್ ಮಾಡ್ಬೋದು ಸರ್. ಒಂದ್ ಗಂಟೆಗೆ 1 ಟನ್ ಬರುತ್ತೆ. 1 ಲೀಟರ್ ಪೆಟ್ರೋಲ್ ಹಾಕಿದ್ರೆ 1.5 ಗಂಟೆ ನಡೆಯುತ್ತೆ ಸರ್. ಹಸಿ ಮೇವು, ಒಣ ಮೇವು, ಕಣಿಕೆ ಏನ್ ಬೇಕಾದ್ರೂ ಇವು ನಮ್ಮ ಉತ್ತರ ಕರ್ನಾಟಕ ಕಡೆ ತೆಂಗಿನ ಪರ್ಕಣೆ ಮಾಡ್ತಾರೆ ಸರ್. ಅದನ್ನ ಸಹ ಇದ್ರಲ್ಲಿ ಮಾಡಬಹುದು ಸರ್. ನೀವು ತೆಂಗಿನ ಗರಿನ ಕಟ್ ಮಾಡಬಹುದು ಸರ್ ಇದರಲ್ಲಿ.
ಅಂದ್ರೆ ತೆಂಗಿನ ಕರಿನೂ ಕಟ್ ಮಾಡುತ್ತೆ
ಪ್ಲಸ್ ಇದಕ್ಕಿಂತ ಮುಂದಿನ ಮಾಡಲು ಚಾಂಪಿಯನ್ ಅಂತ ಇದೆ ಸರ್. ಇದರಲ್ಲಿ 20ರಿಂದ 25 ದನ ಇದ್ರೆ ಇದರಲ್ಲಿ ಕಟ್ ಮಾಡ್ಬೋದು ಸರ್. ಒಂದ್ ಗಂಟೆಗೆ 1.5ರಿಂದ 2 ಟನ್ ಕಟ್ ಮಾಡುತ್ತೆ ಸರ್ ಇದು. ಹಸಿ ಮೇವು, ಒಣ ಮೇವು ಯಾವ್ದು ಬೇಕಾದ್ರೂ ಕಟ್ ಮಾಡ್ಬೋದು
ಸರ್. ಇದು ಪೆಟ್ರೋಲ್ ಡೀಸೆಲ್ ಸರ್?
ಸರ್. ಇದರಲ್ಲಿ ಎರಡು ಮಾಡಲ್ ಇದೆ. ಒಂದು 3 HP motor ಬರುತ್ತೆ, ಪ್ಲಸ್ ಒಂದು ಪೆಟ್ರೋಲ್ ಇಂಜನ್ ಬರುತ್ತೆ. ಈ ತರ ಇಂಜನ್ ಇದೆ ಸರ್ ಈ ಕಡೆ.
ಈ ತರ ಇಂಜಿನ್
ಇದು ಜಪಾನ್ ಟೆಕ್ನಾಲಜಿ ಇಂಜನ್ ಇದೆ ಸರ್. 6.5 HP ಇದು. 1 ಲೀಟರ್ ಪೆಟ್ರೋಲ್ ಹಾಕಿದ್ರೆ 1.5 ಗಂಟೆ ನಡೆಯುತ್ತೆ. 1.5 ಗಂಟೆಯಲ್ಲಿ 1ರಿಂದ 1.5 ಟನ್ ಕಟ್ ಮಾಡ್ಬೋದು. ಪ್ಲಸ್ ಇದ್ರಲ್ಲಿ ಏನಿದೆ, ಇದು ಆಯಿಲ್ ಮತ್ತು ಪೆಟ್ರೋಲ್ ಮಿಕ್ಸ್ ಮಾಡಿ ಹಾಕಂಗಿಲ್ಲ ಸರ್. ಇದು ಟೆಕ್ನಾಲಜಿ. ಆಕ್ಚುಲಿ ಏನಿದೆ, ನೀವು ಆಯಿಲ್ ಸಪರೇಟ್ ಆಗಿ ಹಾಕ್ಬೇಕು ಇದಕ್ಕೆ. ಅದರಿಂದ ನೀವು 5ರಿಂದ 10 ವರ್ಷ ಹೋದ್ರೆ ಇಂಜನ್ ಏನೂ ಆಗಲ್ಲ ಸರ್. ಪ್ಲಸ್ ಈ ಮಷೀನ್ ಏನಿದೆ, ಈ ತರ ಜಪಾನ್ ಟೆಕ್ನಾಲಜಿ ಬ್ಲೇಡ್ ಇದೆ ಸರ್. 10ರಿಂದ 12 ವರ್ಷ ಬ್ಲೇಡ್ ಏನೂ ಆಗಲ್ಲ. ಈ ತರ ಇದೆ. ನೀವು 1 ಇಂಚು 2 ಇಂಚು ಕಟ್ ಮಾಡ್ಬೇಕಾದ್ರೆ ಗೇರ್ ಬರುತ್ತೆ ಸರ್. ಗೇರ್ ಸಿಸ್ಟಮ್ ಇದೆ ಇದರಲ್ಲಿ. ಸಣ್ಣ ದಪ್ಪ ಎರಡು ತರ ಮಾಡ್ಬೋದು. ಪ್ಲಸ್ ಇದಕ್ಕೆ ಕನ್ವೇಯರ್ ಬೆಲ್ಟ್ ಇದೆ ಸರ್. ನಾವು ಹಾಕಿ ಒತ್ತೋ ಅವಶ್ಯಕತೆ ಇಲ್ಲ. ನೀವು ಇಲ್ಲಿ ಇದನ್ನ ಇಟ್ಬಿಟ್ರೆ ಇದು ತಾನೇ ಆಟೋಮೆಟಿಕ್ ಆಗಿ ಒಳಗಡೆ ಇಟ್ಕೊಳ್ಳುತ್ತೆ. ಇದ್ರ ಇದು ಬೆಲ್ಟ್ ರನ್ ಆಗುತ್ತೆ ಸರ್.
ಅಂದ್ರೆ ಇದು ಬೆಲ್ಟ್ ರನ್ ಆಗುತ್ತೆ
ಇದು ಈ ತರ ಬೆಲ್ಟ್ ರನ್ ಆಗುತ್ತೆ. ಇದು ರನ್ ಆಗುತ್ತೆ, ಒಳಗಡೆ ಎಳ್ಕೊತಾ ಇರುತ್ತೆ ಇದು. ಅದರಿಂದ ನಾವು ಒತ್ತು ಇದನ್ನು ಬರಲ್ಲ. ಪ್ಲಸ್ ಇದಕ್ಕಿಂತ ಮುಂದಿನ ಮಾಡಲ್ ಚಾಂಪಿಯನ್ ಪ್ರೋ ಅಂತ ಇದೆ ಸರ್. ಇದು ಒಂದು ಗಂಟೆಗೆ 2ರಿಂದ 2.5 ಟನ್ ಕಟ್ ಆಗುತ್ತೆ.
ಒಂದ್ ಗಂಟೆಗೆ.
2ರಿಂದ 2.5 ಟನ್ ಕಟ್ ಆಗುತ್ತೆ ಸರ್ ಇದರಲ್ಲಿ. ಪ್ಲಸ್ ನೀವೇನಿದೆ 3 HP motor ಹಾಕೋಬಹುದು. ಇದರಲ್ಲಿ 20ರಿಂದ 50 ದನ ಇದ್ರೂ ಕಂಟ್ರೋಲ್ ಆಗುತ್ತೆ ಸರ್. ಈ ತರ ಇದೆ ಸರ್ ಇದರಲ್ಲಿ. ಈ ಒಂದ್ ಗಂಟೆಗೆ 8ರಿಂದ 10 ಕ್ವಿಂಟಲ್ ಸರಾಸರಿ ಒಂದ್ ಗಂಟೆ ಕತ್ತರಿಸುತ್ತೆ ಸರ್. ಹಸಿ ಮೇವು ಆಗಲಿ, ಒಣ ಮೇವು ಆಗಲಿ, ತೆಂಗಿನ ಪರಕೆ ಆಗಲಿ, ಜೋಳದ ಕಣಿಕೆ ಆಗಲಿ, ಮೆಕ್ಕೆಜೋಳ ಆಗಲಿ, ಹತ್ತಿ ಕಸ ಆಗಲಿ, ಯಾವುದೇ ತರದ ಹಸಿ ಮತ್ತು ಒಣ ಎಲ್ಲ ತರ ಕಟ್ ಮಾಡುತ್ತೆ ಸರ್. ಈ ತರ ಇದೆ. ಪ್ಲಸ್ 1 ಲೀಟರ್ಗೆ 1.5 ಗಂಟೆ ಮಷಿನ್ ರನ್ ಆಗುತ್ತೆ ಸರ್ ಇದರಲ್ಲಿ. 6.5 HP petrol engine ಬರುತ್ತೆ, ಬೇಕಾದ್ರೆ 3 HP motor ಬರುತ್ತೆ.
ಆಮೇಲೆ ಸರ್, ಈಗ ನೀವು ಬ್ಲೇಡ್ ತೋರಿಸಿದ್ರಲ್ಲ, ಈ ಬ್ಲೇಡ್ ಏನಾನ ಸ್ವಲ್ಪ ಕಲ್ಲು ಅಂತ ಐಟಮ್ ಒಂದು ಮಂಡ ಆದ್ರೆ ಏನ್ ಮಾಡ್ಬೇಕು ರೈತರು?
ಸರ್ ಏನಿದೆ, ಈ ಮೋಟರ್ ಏನಾಗುತ್ತೆ, ಒಂದು ಬೆಂಡ್ ಆದ್ರೆ ಎಲ್ಲಿ ಬೇಕಾದ್ರೂ ನಮ್ ಕಡೆ ಸಿಗತ್ತೆ ಸರ್.
ಬೆಂಡಲ್ಲ ಸರ್, ಮಂಡ ಆದ್ರೆ ಏನ ಕಟ್ಟಾಗಿ.
ಇದೇನಿದೆ ಸರ್, ನೀವು ಒಂದ್ ವರ್ಷ 6 ತಿಂಗಳು ಯೂಸ್ ಮಾಡಿದ್ಮೇಲೆ ಮೊಂಡಾಗುತ್ತೆ ಬ್ಲೇಡು. ಜಸ್ಟ್ ನಿಮ್ ಮನೇಲಿ ಬ್ಲೇಡ್ ಇರುತ್ತೆ, ಅದನ್ನ ಸಾನಿ ಹೊಡೆದ್ರೆ ಸಾಕು. ಒಂದ್ ವೇಳೆ ಬ್ಲೇಡ್ ಕಟ್ ಆದ್ರೆ 1ರಿಂದ 1,500ದಲ್ಲಿ ಬ್ಲೇಡ್ ಸಿಗುತ್ತೆ ಸರ್. ಇದು ನಮಗ್ ಕಾಲ್ ಮಾಡಿದ್ರೆ ಕೊರಿಯರ್ ಮುಖಾಂತರ ಕಳಿಸ್ತೀವಿ. 4 ಬ್ಲೇಡ್ ಬರುತ್ತೆ. ಜಸ್ಟ್ 3ರಿಂದ 3,500 ಬ್ಲೇಡ್ ಪೂರ್ತಿ ಸಟ್ಟೆ ಸಿಗುತ್ತೆ ಸರ್ ನಿಮ್ಗೆ.
ಆಮೇಲೆ ಸರ್, ಇದ್ರ ಸರ್ವಿಸ್ ಎಲ್ಲ ಹೆಂಗೆ ಸರ್?
ಸರ್ ಆಕ್ಚುಲಿ ಇದು ಮಷಿನ್ ಸರ್ವಿಸ್ ಬರಲ್ಲ, ಬಂದ್ರೆ ಇದಕ್ಕೆ ಹೋಮ್ ಸರ್ವಿಸ್ ಅಂತ ಹೇಳಲ್ಲ. ನಿಮ್ದು ಯಾವ್ದು ಪಾರ್ಟ್ಸ್ ಹೋಗಿದ್ರು ಆನ್ the spot courier ಮಾಡಿ ಸರ್. ಈ ತರ ಇದೆ ನೋಡಿ ಸರ್. ಇಲ್ಲಿ ನೋಡಿ, ರೈತರನ್ನ ಇದ್ರಲ್ಲಿ ಹಾಕಿರೋದು ಇದೆ.
ನಿಮ್ಮ ಹಸಿ ಮೇವು ಆಗ್ಲಿ, ಒಣ ಮೇವು ಆಗ್ಲಿ, ಯಾವ ತರ ಬೇಕಾದ್ರೂ ಮಾಡಬಹುದು ಸರ್.
ಸರ್, ಆಮೇಲೆ ಈಗ ನಮ್ ರೈತರು ಬೆಲ್ಟ್ ನೆಲ್ಲ ಅವರೇ ಹಾಕೋಬೋದಾ?
ಹೌದೌದು, ಈ ತರ ಬ್ಲೇಡ್ ಬರುತ್ತೆ ಮೋಟರ್ ಇಂದ ಪೆಟ್ರೋಲ್. ನೀವು ಮಾರ್ಕೆಟ್ ಅಲ್ಲಿ ಎಲ್ಲಾ ಪಾರ್ಟ್ ಸಿಗುತ್ತೆ ಸರ್. ಇಂಜಿನ್ ಮಾರ್ಕೆಟ್ ಎಲ್ಲ ಪಾರ್ಟ್ ಸಿಗುತ್ತೆ. ಒಂದ್ ವೇಳೆ ಸಿಗ್ಲಿಲ್ಲ ಅಂದ್ರೆ ನಾವು ಕೊರಿಯರ್ ಮಾಡ್ತೀವಿ. ಮಷಿನ್ ಎಲ್ಲ ಪಾರ್ಟ್ ಸಿಗುತ್ತೆ.
ಸರ್, ಈಗ ಇದು ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಸರ್, ನಮ್ ಕಂಪನಿ ಬಂದ್ಬಿಟ್ಟು ಮಹಾಲಕ್ಷ್ಮಿ ಸ್ಮಾರ್ಟ್ ಅಂತ. ಆಕ್ಚುಲಿ ನಾವು ಫ್ಲೋರ್ ಮಿಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ನಾವು 15 ವರ್ಷ ಆಯ್ತು ಮಾರ್ಕೆಟ್ ನಲ್ಲಿ ಇದೀವಿ ಸರ್. ಇದು ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯ್ತು. ಒಂದು ವರ್ಷದಲ್ಲಿ 1ರಿಂದ 1,500 ಮಷಿನ್ ಕೊಟ್ಟಿದ್ದೀವಿ ಸರ್. ಇನ್ನಿತನಕ ಒಂದು ಸಾದಾ ಸಿಂಗಲ್ ಕಂಪ್ಲೇಂಟ್ ಬಂದಿಲ್ಲ ನಮ್ಗೆ.
ಸರ್, ರೈತರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ?
ಸರ್, ನಮ್ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡ್ಬೋದು. ನೀವು 1,000 2,000 ಅಡ್ವಾನ್ಸ್ ಕಳ್ಸಿದ್ರೆ ನಾವು ಹೋಮ್ ಡೆಲಿವರಿನೇ ಕೊಡ್ತೀವಿ. ಇಲ್ಲ ನಿಮ್ದು ದೂರ ಇದ್ರೆ ಸರ್, ಆಕ್ಚುಲಿ ನಮ್ದು ಉತ್ತರ ಕರ್ನಾಟಕ, ಬೆಳಗಾವಿ ಹಿಡ್ಕೊಂಡು ಹುಬ್ಳಿ ತನಕ ಎಲ್ಲರಿಗೂ ನಾವು ಕೊಡ್ತೀವಿ. ಹೊರಗಡೆ ಇದ್ರೆ ನೀವು ಫುಲ್ ಪೇಮೆಂಟ್ ಮಾಡಿದ್ರೆ, ಡೈರೆಕ್ಟ್ ಆಗಿ ನಮ್ಮ ಕಂಪನಿ ಅಕೌಂಟ್ ಪೇಮೆಂಟ್ ಮಾಡಿದ್ರೆ ನಾವು VRL ಕಳಿಸ್ಕೊಡ್ತೀವಿ. ಅಲ್ಲಿ ಬಂದ ಮೇಲೆ ನಮ್ಗೆ ಯಾವ ತರ ಚಾರ್ಜ್ ಎಲ್ಲ ಕೇಳಿದ್ರೆ ವಿಡಿಯೋ ಮುಖಾಂತರ ನಿಮ್ಗೆಲ್ಲ ಹೆಲ್ಪ್ ಮಾಡುತ್ತೆ ಸರ್.